ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಯಾಕಪ್ಪ ಅಂತಂದ್ರೆ, ನಂಗೆ ರಿಪೀಟೆಡ್ ಆಗಿ ಒಂದು ಮೂರ್ನಾಲ್ಕು ಕ್ವೆಶನ್ಸ್ ಎಲ್ಲೋದ್ರೂ ಕೇಳ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಕೇಳ್ತಾರೆ, ಕಮೆಂಟ್ಸ್ ಮೂಲಕನೂ ಕೇಳ್ತಾ ಇರ್ತಾರೆ, ಅಕ್ಕಪಕ್ಕನೂ ಕೇಳ್ತಾ ಇರ್ತಾರೆ. ಸೊ ಹಂಗಾಗಿ ನಾನು ಯಾಕೆ ಅದಕ್ಕೆ ಆನ್ಸರ್ ಮಾಡಬಾರ್ದು, ಇದು ರೈಟ್ ಟೈಮ್ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಏನಪ್ಪಾ ಆ ಮೂರ್ ಕ್ವಶನ್ಸು ಅಂತಂದ್ರೆ, ನೀವು ಅತ್ತೆ ಮನೆಗೆ ಹೋಗಲ್ವಾ, ಹೋದ್ರೆ ಯಾವಾಗ ಹೋಗ್ತೀರಾ ಅಂತ ತುಂಬಾ ಜನ ಕೇಳ್ತಾರೆ. ಅಫ್ಕೋರ್ಸ್ ಇದು ಕ್ಯೂರಿಯಾಸಿಟಿ ಜನಕ್ಕೆ ತುಂಬಾನೇ ಇದೆ, ನಾನು ಆನ್ಸರ್ ಮಾಡ್ತೀನಿ ಇದೇ ವಿಡಿಯೋದಲ್ಲಿ. ಎರಡನೇ ಕ್ವಶನ್ ಬಂದು, ನಿಮ್ ಮಗನ್ ಏನಂತ ಹೆಸರಿಟ್ಟಿದ್ದೀರಾ ಅಂತ. ನಾನು ಹೇಳಿಲ್ಲ ಅಲ್ವಾ ನನ್ ಮಗನ್ ಏನಂತ ಹೆಸರಿಟ್ಟಿದ್ದೀನಿ ಅನ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತೆ ಆ ಹೆಸರು ನಾನು ಏನಕ್ಕೆ ಇಟ್ಟೆ, ನನ್ಗೆ ಆ ಹೆಸರು ತುಂಬಾ ಇಂಪಾರ್ಟೆಂಟ್, ತುಂಬಾ ಮೀನಿಂಗ್ಫುಲ್ ಆಗಿದೆ. ಆ ಹೆಸರು ನನ್ಗೆ ತುಂಬಾ ಹತ್ರವಾಗಿರೋ ಹೆಸರು ಅದು, ಅದಕ್ಕೋಸ್ಕರ ಇಟ್ಟೆ ಅದನ್ನು ಕೂಡ ನಾನು ಇಲ್ಲಿ ಶೇರ್ ಮಾಡ್ಕೊಂತೀನಿ. ಮೂರನೇದು ಬಂದು, ನಿಮ್ಗೆ ಪೇಮೆಂಟ್ ಆಗಿರ್ಬೇಕಲ್ವಾ ಇಷ್ಟೊತ್ತಿಗೆ, ಆ ಮಂತ್ಲಿ ಪೇಮೆಂಟ್ ಎಷ್ಟು ತಗೊಂತಾ ಇದ್ದೀರಾ ಯೂಟ್ಯೂಬ್ ಅಲ್ಲಿ ನೀವು, ಎಷ್ಟು ಬರುತ್ತೆ ಬರಂಗಿದ್ರೆ ಅಂತ ತುಂಬಾ ಜನ ಕೇಳ್ತಾ ಇರ್ತೀರಾ. ತುಂಬಾ ಅಂದ್ರೆ ತುಂಬಾ ಕೇಳ್ತಾನೆ ಇರ್ತೀರಾ, ಕ್ಯೂರಿಯಾಸಿಟಿ ತುಂಬಾ ಇದೆ ಎಲ್ರಿಗೂನು. ಸೊ ಅದನ್ನು ನಾನು ಇದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂತೀನಿ, ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಇದಕ್ಕೂ ಮುಂಚೆ ನಾನು ರ್ಯಾಂಡಮ್ ಆಗಿರೋ ಒಂದು ಕೆಲವೊಂದು ಕ್ವೆಶನ್ಸ್ ನ ಸಹ ನಾನು ಆನ್ಸರ್ ಮಾಡ್ತೀನಿ, ಅದು ತುಂಬಾ ಇಂಪಾರ್ಟೆಂಟು ಸಹ. ಅದಕ್ಕೋಸ್ಕರ ಸೆಂಟರ್ ಸೆಂಟರ್ ಅಲ್ಲಿ ನಾನು ಈ ಕ್ವಶನ್ಸ್ ಸಹ ಆಡ್ ಮಾಡ್ತೀನಿ. ಸೊ ಸ್ಕಿಪ್ ಮಾಡ್ದಿರಾ ನೋಡಿ, ಓಕೆನಾ? ಫಸ್ಟ್ನೇ ಕ್ವಶನ್ ಏನಪ್ಪಾ ಅಂತಂದ್ರೆ, ಸುಮಾರು ಜನಕ್ಕೆ ಇದು ಒಂದು ಡೌಟ್ ಅಂತಾನೆ ಇರ್ಬೋದು. ಅಕ್ಕ ಲಕ್ಷ್ಮಿ, ನೀನು ವಿಡಿಯೋಸ್ ಹಾಕ್ತೀಯಲ್ವಾ ಯೂಟ್ಯೂಬ್ ಅಲ್ಲಿ, ಯೂಟ್ಯೂಬ್ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ಯಾ ನೀನು ಎರಡು ಮಕ್ಳು ಇಟ್ಕೊಂಡು ಹೆಂಗ್ ಮೇಂಟೈನ್ ಮಾಡ್ತಾ ಇದ್ಯಾ ಅಂತ. ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ ಯೂಟ್ಯೂಬ್ ಮೇಂಟೈನ್ ಮಾಡೋದು, ಅದು ಎರಡು ಮಕ್ಳನ್ನ ಇಟ್ಕೊಂಡು. ನಾನ್ ಹೆಂಗೆ ವಿಡಿಯೋಸ್ ಮಾಡ್ತೀನಿ ಅಂತಂದ್ರೆ, ರ್ಯಾಂಡಮ್ ಆಗಿ ಮಾಡೋಂಥ ವಿಡಿಯೋಸ್ಗಳು ಹಂಗೆ ಶೂಟ್ ಮಾಡ್ತೀನಿ. ಆಮೇಲೆ ಕೆಲವೊಂದು ಈ ರೀತಿ ಮಾತಾಡೋವಂಥ ವಿಡಿಯೋಸ್ನ ನಾನು ಹಾಫ್ ಅನ್ ಅವರ್ ಇಂದ 1 ಅವರ್ ಟೈಮ್ ಬೇಕು. Max to max sometimes 1.5 hour ಆಗೋಗುತ್ತೆ ನನ್ಗೆ ಈ ರೀತಿ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ. ಅವಾಗ ಏನ್ ಮಾಡ್ತೀನಿ ಅಂತಂದ್ರೆ, ಒಂದು ಮಕ್ಳನ್ನ ಮಲಗ್ಸಿರ್ತೀನಿ, ಅಕಸ್ಮಾತ್ ಎದ್ದಿದ್ರೆ ಅವರು ನಮ್ಮಪ್ಪ ಅಥವಾ ನಮ್ಮಮ್ಮ ನೋಡ್ಕೊಂತಾರೆ, ಟೆರೆಸ್ ಮೇಲೆ ಇರ್ತಾರೆ, ಇಲ್ಲಾಂದ್ರೆ ಆ ಕಡೆ ರೂಮಲ್ಲಿ ಇರ್ತಾರೆ, ಸೌಂಡ್ಸ್ ಬರಬಾರ್ದು ಆ ರೀತಿ ಹೇಳ್ತೀನಿ ನಾನು, ಸೌಂಡ್ ಮಾಡ್ಬೇಡಿ ನನ್ಗೆ ಅಂತ ಅನ್ಬಿಟ್ಟು ಅರ್ಥ ಮಾಡ್ಕೊಂತಾರೆ ಪಾಪ ಅವರು. ಆಮೇಲೆ ವಾಯ್ಸ್ ಓವರ್ ಕೊಡೋದು ಇದ್ದಿದ್ದು ತುಂಬಾ ಪ್ರಾಬ್ಲಮ್ಮು. ಆಮೇಲೆ ವಾಯ್ಸ್ ಓವರ್ ಕೊಟ್ಟಾದ್ಮೇಲೆ ಸೌಂಡ್ ಬರಬಾರ್ದು, ಆಮೇಲೆ ಎಡಿಟ್ ಮಾಡ್ಬೇಕಲ್ವಾ, ವಿಡಿಯೋ ಏನೋ ಶೂಟ್ ಮಾಡ್ಬಿಡ್ತೀನಿ ಆರಾಮಾಗಿ. ಸೊ ಎಡಿಟ್ ಮಾಡೋದು ನನ್ಗೆ ಮಿನಿಮಮ್ ಅಂದ್ರೂ 3 ಅವರ್ ಬೇಕು ನನ್ಗೆ ಎಡಿಟ್ ಮಾಡೋದಕ್ಕೆ. ರಾ ಆಗಿ ಹಂಗೆ ಹಾಕ್ತೀನಿ ಅಂದ್ರು ಮ್ಯಾಕ್ಸ್ ಟು ಮ್ಯಾಕ್ಸ್ 2 ಅವರ್ಸ್ ಬೇಕು.
ಎಡಿಟ್ ಎಲ್ಲ ಮಾಡ್ತೀನಿ ಅಂದ್ರೆ ನನಗೆ 3 ಅವರ್ ಬೇಕೇ ಬೇಕು. ಸೊ ಇದಕ್ಕೆ ನನಗೆ ಪೀಸ್ಫುಲ್ ಆಗಿರೋ ಮೈಂಡ್ ಬೇಕು. ಯೂಟ್ಯೂಬ್ ಓಪನ್ ಮಾಡಿರೋರು ಗೊತ್ತಿರುತ್ತೆ ಹೆಂಗಿರ್ಬೇಕು ಅಂತ. ಪೀಸ್ಫುಲ್ ಆಗಿರೋ ಮೈಂಡ್ ಇದ್ರೆ ಮಾತ್ರ ನಾವು ಎಡಿಟ್ ಮಾಡಕ್ ಸಾಧ್ಯ. ಎಡಿಟಿಂಗ್ ಮಾಡೋದಂತೂ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ಅನ್ಕೊಂಡಷ್ಟು ಯೂಟ್ಯೂಬ್ ಅಂತೂ ಸುಲಭ ಅಲ್ವೇ ಅಲ್ಲ. ಆದ್ರೆ ಕೆಲವೊಂದು ಕಷ್ಟ ಇರೋದನ್ನ ಇಷ್ಟಪಟ್ಟು ಮಾಡಿದ್ರೆ ನಮ್ಗೆ hard work pays off ಅಂತ ಹೇಳ್ತಾರಲ್ಲ, ಆ ರೀತಿ. ಸೊ ನಾನು ಮಕ್ಳು ಮಲಗಿರೋವಾಗ ಎಡಿಟಿಂಗ್ ಮಾಡ್ಕೊಂತೀನಿ, ಯಾಕಂದ್ರೆ ಅವರಿಬ್ರು ಎದ್ದಿದ್ರೆ ನನ್ಗೆ ಎಡಿಟ್ ಅಂತೂ ಖಂಡಿತ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ಇದಕ್ಕೆ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ ನಾನು. ಸೊ ಎರಡನೇ ಕ್ವಶನ್ ಬಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ಕ್ವಶನ್. ರಕ್ಷಾ ಅನ್ನೋರು ಕೇಳಿದಾರೆ ನನ್ಗೆ. ನನ್ ಕ್ವೆಶನ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ಇರೋ ತುಂಬಾ ಹೆಣ್ಮಕ್ಳು ಕ್ವಶನ್ಸ್ ಇರ್ಬೋದು. ಹೌದು, ಖಂಡಿತ ನಮ್ಮಂತ ಹೆಣ್ಮಕ್ಳಿಗೆ ವಿಡಿಯೋಸ್ ಹಾಕ್ಬೇಕು ಅಂತ ಆಸೆ ಇರುತ್ತೆ, ಬಟ್ ಫೇಸ್ ರಿವೀಲ್ ಮಾಡೋಕೆ ಮನೇಲಿ ಬಿಡಲ್ಲ. ಅಂತವ್ರಿಗೆ ಏನಾದ್ರು ಯೂಸ್ಫುಲ್ ಆಗಿರೋ ಟಿಪ್ಸ್ ಹೇಳಿ, ಶೇರ್ ಮಾಡಿ ಸಿಸ್ ಅಂತ ಕೇಳಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಶನ್. ಮನೇಲಿ ಬಿಡಲ್ಲ ಫೇಸ್ ತೋರ್ಸೋದಿಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತವ್ರಿಗೆ ತುಂಬಾ ಜನ ನೋಡಿ ರಕ್ಷಾ ಅವ್ರೆ ಯೂಟ್ಯೂಬ್ ಅಲ್ಲಿ ಫೇಸ್ ತೋರ್ಸ್ತಾನೆ ವಿಡಿಯೋ ಮಾಡ್ತಾ ಇದ್ದಾರೆ. ಕುಕಿಂಗ್ ವಿಡಿಯೋಸ್ ಹಾಕ್ತೀರಾ ಅಂದ್ರೆ ಫೇಸ್ ತೋರ್ಸೋ ಅವಶ್ಯಕತೆ ಇರಲ್ಲ. ಶಾಪಿಂಗ್ ವಿಡಿಯೋಸ್ ಮಾಡ್ತಾ ಇರ್ತೀರಾ, ಶಾಪ್ ತೋರಿಸ್ತೀರಾ ಅಂದ್ರೆ ಫೇಸ್ ತೋರ್ಸೋ ಅವಶ್ಯಕತೆ ಇರಲ್ಲ. ಕ್ರಿಯೇಟಿವ್ ವಿಡಿಯೋಸ್ ಕ್ರಾಫ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅದಕ್ಕೂ ಬೇಡ. ಸುಮ್ನೆ ನಿಮ್ಮ ಕೈ ಆ ತರ ತೋರ್ಸೋ ಅಂತದ್ದು. ಮತ್ತೆ ಇಲ್ಲ ನಾವು ಮನೆ ಆ ತರ ಏನಾದ್ರು ಮಾಡ್ಬೇಕು, ತೋರ್ಸ್ಬೇಕು, ವ್ಲಾಗ್ ತೋರ್ಸ್ಬೇಕು ಅಂತಂದ್ರೆ ತುಂಬಾ ಜನ ಹಾಕ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ವಿತೌಟ್ ಫೇಸ್ ಮಾಡ್ತಾ ಇದಾರೆ. ಅವ್ರು ತುಂಬಾ ಟಾಪ್ ಅಲ್ಲಿ ಇದೆ ಚಾನೆಲ್ ಅವ್ರದೆಲ್ಲ, ನೋಡಿ ಚೆಕ್ ಮಾಡಿ, ತುಂಬಾ ಜನಕ್ಕೆ ಇದು ಯೂಸ್ಫುಲ್ ಆಗ್ಬೋದು. ಮತ್ತೆ ಬ್ಯಾಕ್ ಜಸ್ಟ್ ಇದು ಫೇಸ್ ತೋರಿಸ್ತೇನೆ ಮಾಡೋ ಅಂತ ಚಾನೆಲ್ಗಳು ತುಂಬಾ ಇದಾವೆ, ತುಂಬಾ ಚೆನ್ನಾಗಿ ಓಡ್ತಿದೆ ಆ ಚಾನೆಲ್ಗಳು. ನೀವು ಸಹ ಅದನ್ನ ಫಾಲೋ ಮಾಡಿ, ನಿಮ್ ಚಾನೆಲ್ ಸಹ ಚೆನ್ನಾಗಾಗ್ಲಿ. ಯಾರ್ಯಾರು ಫೇಸ್ ರಿವೀಲ್ ಮಾಡಕ್ ಇಷ್ಟ ಇಲ್ಲ ಖಂಡಿತ ಈ ರೀತಿ ಫಾಲೋ ಮಾಡ್ಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ. ನನ್ ಕಡೆಯಿಂದ ಒಂದು ಸ್ಮಾಲ್ ಸಜೆಷನ್ ಅಂತ ಅನ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಬಂದು ನನ್ ಮಗನ ಹೆಸರು ಕೇಳಿದ್ರಿ ಅಲ್ವಾ? ನನ್ ಮಗನ್ ರಾಘವೇಂದ್ರ ಅಂತ ದೇವ್ರ ಹೆಸರು ಅಂತ ಇಟ್ಬಿಟ್ಟಿದೀನಿ ನಾನು. ಸೆಕೆಂಡ್ ನೇಮ್ ಬಂದು ಅವನ್ಗೆ ಸ್ಕೂಲಲ್ಲಿ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಅಲ್ಲೆಲ್ಲ ನಾನು ಹೇಯಾಂಶ್ ಸಂದೀಪ್ ಅಂತ ಇಟ್ಟಿದ್ದೀನಿ. ಹೇಯಾಂಶ್ ಅಂತಾನೆ ಯಾಕೆ ಇಟ್ಟೆ ನೀನು ಅಂತ ತುಂಬಾ ಜನ ಕೇಳ್ತಾ ಇದಾರೆ, ಇನ್ನು ಬೆಟರ್ ಆಗಿರೋ ನೇಮ್ ಇರ್ಲಿಲ್ವಾ ಅಂತ ಅನ್ಬಿಟ್ಟು. ಇದಕ್ಕಿಂತ ಬೆಟರ್ ಆಗಿರೋ ನೇಮ್ ನನ್ಗೆ ಯಾವ್ದು ಅಂತಾನು ಅನ್ನಿಸ್ಲಿಲ್ಲ. ಸೊ ಇದೇ ಬೆಟರ್ ಬೆಸ್ಟ್ ಅಂತ ಅನ್ನಿಸ್ತು ನಂಗೆ. ಯಾಕೆ ಅಂತಂದ್ರೆ ಹೇಯಾಂಶ್ ಸಂದೀಪ್ ಅಂತಾನೆ ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಬರ್ಸಿದೀನಿ ನಾನು, ಅದು ಕೂಡ ಅಟ್ಯಾಚ್ ಮಾಡ್ತೀನಿ ನಾನು. ಹೇಯಾಂಶ್ ಅಂತಾನೆ ಯಾಕೆ ಅಂತ ಕೇಳ್ಬೋದು ನೀವು. ಇದ್ರಲ್ಲಿ ನಂದು, ನನ್ ಗಂಡಂದು, ನನ್ ಮಗಳದು ನೇಮಲ್ಲಿ ಬರೋ ಎರಡೆರಡು ಲೆಟರು ನನ್ ಇದರಲ್ಲಿ ಜಾಯಿನ್ ಆಗಿದೆ. ಏನಪ್ಪಾ ಅಂತಂದ್ರೆ HEYANSH ಅಲ್ವಾ, ದಿಯಾದಲ್ಲಿ YA ಇದೆ, ಆ ಸಂದೀಪಲ್ಲಿ AN ಇದೆ, ಲಕ್ಷ್ಮಿಲಿ SH ಇದೆ. ಸೊ ಇಷ್ಟನ್ನು ಕೂಡಿದ್ರೆ ಹಿ ಅಂದ್ರೆ ಅವನು, ಅವನು ನನ್ ಮಗ. ಇಷ್ಟನ್ನು ಕೂಡಿದ್ರೆ ಹೇಯಾಂಶ್ ಸಂದೀಪ್ ಬರುತ್ತೆ. ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಈ ನೇಮು, ತುಂಬಾನೇ ಮನ್ಸಿಗೆ ಹತ್ರವಾಗಿರೋ ನೇಮು. ಸೊ ಹಂಗಾಗಿ ನಾನು ಇದೇ ಹೆಸರೇ ಇಟ್ಟೆ ನಾನು. ನನ್ ಮಗಳದೂ ಸಹ ಅಷ್ಟೇ, ನಾನು ದಿಯಾ ಸಂದೀಪ್ ಅಂತ ಅವ್ರು ಇರೋವಾಗ್ಲೇನೆ ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಆಗಿತ್ತು. ಸೊ ನನ್ನ ಮಗುಂಗೂ ಸಹ ನಾನು ಹೇಯಾಂಶ್ ಸಂದೀಪ್ ಅಂತಾನೆ ಬರ್ತ್ ಸರ್ಟಿಫಿಕೇಟ್ ಬರ್ಸಿದೀನಿ ನಾನು. ಸೊ ಅದನ್ನು ಸಹ ನಾನು ಅಟ್ಯಾಚ್ ಮಾಡ್ತೀನಿ ಬೇಕು ಅಂತಂದ್ರೆ, ಓಕೆನಾ? ಇದಕ್ಕೆ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ಸೊ ನೆಕ್ಸ್ಟ್ ಕ್ವಶನ್ ಬಂದು, ಇದು ತುಂಬಾ ಚೆನ್ನಾಗಿದೆ ಈ ಕ್ವಶನ್ ಆಕ್ಚುಲಿ. ಇದು ನೋಡಿ ಏನು ಅಂತ ಅಂದ್ರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಕ್ವಶನ್ ಇದು. ತುಂಬಾ ವ್ಲಾಗರ್ಸ್ ಸ್ಟ್ರೈಟ್ ಹಿಟ್ ಅವ್ರು ಕೇಳಿದ್ದಾರೆ ಈ ಕ್ವಶನ್ ನ. ತುಂಬಾ ವ್ಲಾಗರ್ಸ್ ಲ್ಯಾವಿಶ್ ಲೈಫ್ ಲೀಡ್ ಮಾಡ್ತಿದ್ದಾರೆ, ನಿಜವಾಗ್ಲೂ ಅಷ್ಟೊಂದು ಪೇಮೆಂಟ್ ಬರುತ್ತಾ ನಿಮ್ಗೆ? ಮಾನಿಟೈಸೇಷನ್ ಆನ್ ಆಗಿದ್ಯಾ? ಅವರೆಲ್ಲ ಯೂಟ್ಯೂಬ್ ಅರ್ನಿಂಗ್ಸ್ ಅಲ್ಲೇ ಶೋಕಿ ಮಾಡ್ತಿದ್ದಾರಾ ಅವ್ರ ಹೆಂಗೆ? ಅಂಡ್ ಒನ್ ರಿಕ್ವೆಸ್ಟ್, ನಿಮ್ಮ ಅಪ್ಪ ಜೊತೆ ಕೂರ್ಸ್ಕೊಂಡ್ ಒಂದ್ ವ್ಲಾಗ್ ಮಾಡಿ ಒಂದ್ಸಲಿ. I hugely respect your dad. So ಇದಕ್ಕೆ ಏನಪ್ಪಾ ಆನ್ಸರು ಅಂತಂದ್ರೆ, ತುಂಬಾ ವ್ಲಾಗರ್ಸ್ ಲ್ಯಾವಿಶ್ಲಿ ಲೈಫ್ ಲೀಡ್ ಅಂತ ಅಂದ್ರೆ, ಹೌದು ಖಂಡಿತ. ಯೂಟ್ಯೂಬ್ ಅಲ್ಲಿ ನಾವು ಹಾಕೋ ಕಂಟೆಂಟು ಮತ್ತೆ ನಮ್ಮ ವಿಡಿಯೋಸು ಎಷ್ಟು ಲಾಂಗ್ ಆಗಿದೆ, 20-30 ಮಿನಿಟ್ಸ್ ಆ ತರ ಇದ್ರೆ ಅಡ್ವರ್ಟೈಸ್ಮೆಂಟು ಜಾಸ್ತಿ ಬರುತ್ತೆ. ಮತ್ತೆ ನಮ್ಮ ವಿಡಿಯೋಸ್ ಅಲ್ಲಿ, ನಮ್ಮ ಚಾನಲ್ ಅಲ್ಲಿ ಯಾವ ರೀತಿ ಎಂಗೇಜ್ ಆಗಿರ್ತಾರೆ ಮತ್ತೆ ಎಷ್ಟು ಲಕ್ಷಗಳ ವ್ಯೂಸ್ ಬರುತ್ತೆ ಒಂದ್ ಒಂದ್ ವಿಡಿಯೋಗೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. 3, 4, 5 ಲ್ಯಾಕ್ಸ್ ಆ ತರ ಬಂದ್ರೆ ಖಂಡಿತ ಒಂದೊಂದು ವಿಡಿಯೋಗೆ 3 to 5 lakhs. ಆಮೇಲೆ ಪ್ರತಿದಿನ ವಿಡಿಯೋಸ್ಗೂ ಅಷ್ಟೇನೆ ವ್ಯೂಸ್ ಬರಬೇಕು. ಡೈಲಿ ಮಂತ್ಲಿ 30 ವಿಡಿಯೋಸ್ ಹಾಕ್ತೀವಿ ಅಂತಂದ್ರೆ ಲಕ್ಷಗಟ್ಟಲೆ ವ್ಯೂಸ್ ಬಂದ್ರೆ ನಿಮ್ಗೆ ಅಷ್ಟೇ ಅಮೌಂಟ್ ಸಿಗುತ್ತೆ, ಖಂಡಿತ ಸಿಗುತ್ತೆ. ನಂದು ಮಾನಿಟೈಸೇಷನ್ ಆನ್ ಆಗಿದೆ. ಅವರೆಲ್ಲ ಯೂಟ್ಯೂಬ್ ಅರ್ನಿಂಗ್ಸ್ ಅಲ್ಲಿ ಶೋಕಿ ಮಾಡ್ತಾರ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಖಂಡಿತ. ಮತ್ತೆ ನೀವ್ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಯೂಟ್ಯೂಬ್ ಅಲ್ಲಿ, ಎಷ್ಟು ವ್ಯೂಸ್ ಬರುತ್ತೆ ನಿಮ್ಗೆ, ನಿಮ್ ಕಂಟೆಂಟ್ ಮೇಲೆ ನೀವು ಎಷ್ಟು ಮಟ್ಟಿಗೆ ಹಾರ್ಡ್ ವರ್ಕ್ ಮಾಡ್ತೀರಾ ಅಷ್ಟು ಪೇಮೆಂಟ್ ನಿಮಗೆ ಖಂಡಿತ ಬರುತ್ತೆ ಅಂತ ಹೇಳ್ತೀನಿ. ನಮ್ಮ ಅಪ್ಪನ ಜೊತೆ ಮಾತಾಡ್ಸಿ ಅಂತ ತುಂಬಾ ಜನ ಹೇಳ್ತಾ ಇದ್ದೀರಾ. ಸೊ ಖಂಡಿತ ಮಾತಾಡಿಸ್ತೀನಿ. ನಮ್ಮ ಅಪ್ಪ ಬ್ಯುಸಿ ಇದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಅವ್ರಿಗೂ ಈಗ ಸ್ವಲ್ಪ ಅವರು ಚೇತರಿಸ್ಕೊಂತಾ ಇದಾರೆ ನಮ್ಮ ಅಪ್ಪ ಅಮ್ಮನೂ ಸಹ. ಹಂಗಾಗಿ ನಾನು ಖಂಡಿತ ವಿಡಿಯೋ ಮಾಡ್ತೀನಿ, ಡಿಲೇ ಆಗ್ತಿದೆ, ಯಾರು ಬೇಜಾರ್ ಮಾಡ್ಕೊಂಬೇಡಿ, ಖಂಡಿತ ಮಾಡೇ ಮಾಡ್ತೀನಿ ನಾನು. ಇದಕ್ಕೆ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ನನ್ಗೇನ್ ಗೊತ್ತು ಅದನ್ನ ನಾನು ಹೇಳಿದೀನಿ, ಓಕೆನಾ? ನೆಕ್ಸ್ಟ್ ಕವನ ಅವರು, ನಾನು ಸ್ಟಾರ್ ಮೇಕರ್ ಅನ್ನೋ ಆ್ಯಪ್ ಅಲ್ಲಿ ಹಾಡ್ತಿದ್ದೀನಿ, ಆದ್ರೆ ಅದನ್ನ ಡೌನ್ಲೋಡ್ ಮಾಡಿ ಎಡಿಟ್ ಮಾಡಕ್ಕೆ ಕಾಪಿರೈಟ್ ಬರುತ್ತೆ ಅಂತ ಕೇಳ್ತಾರೆ. ಕವನ ಅವರೇ, ನನ್ಗೆ ಖಂಡಿತ ಇದ್ರ ಬಗ್ಗೆ ಗೊತ್ತಿಲ್ಲ. ನೋಡಿ, ನಿಮ್ಗೆ ಒಬ್ರು ಅದ್ರಲ್ಲೇ ರಿಪ್ಲೈ ಮಾಡಿದರೆ, ನೀವು ಅದನ್ನ ಫಾಲೋ ಅಪ್ ಮಾಡಿ, ತುಂಬಾ ಚೆನ್ನಾಗಿ ರಿಪ್ಲೈ ಮಾಡಿದಾರೆ ಅವರು, ಓಕೆನಾ? ಸೊ ನೆಕ್ಸ್ಟ್ ಕ್ವಶನ್ ಬಂದು ಸೃಷ್ಟಿ ಅವರು, ಕಾಲೇಜಲ್ಲಿ ಇರುವಾಗ ಕಂಪನಿ ಪ್ಲೇಸ್ಮೆಂಟ್ಗಳು ಅಟೆಂಡ್ ಮಾಡಿದೀರಾ, ಮತ್ತೆ ಮಾಡಿದ ಎಕ್ಸ್ಪೀರಿಯನ್ಸ್ ಟಿಪ್ಸ್ ಹೇಳಿ ಅಂತ ಕೇಳಿದೀರಾ. ತುಂಬಾ ಒಳ್ಳೆ ಕ್ವಶನ್ಸ್ ಕೇಳ್ಬಿಟ್ಟಿದ್ದೀರಾ. ನನ್ಗೆ ಕಾಲೇಜು, ಕಂಪನಿ, ಜಾಬು ಅನ್ನೋದ್ರ ಬಗ್ಗೆ ನಾನು ತುಂಬಾನೇ ದೂರ. ನಾನು ಯಾಕಪ್ಪ ಅಂತಂದ್ರೆ ನಾನ್ ಕಾಲೇಜಲ್ಲಿ ಇರೋವಾಗ ನಂಗೆ ಇನ್ಫೋಸಿಸ್ ಇಂದ ಈ ವರ್ಕ್ಶಾಪ್ ಆಗಿರ್ಬೋದು, ಈ ಜಾಬ್ ಪ್ಲೇಸ್ಮೆಂಟ್ ಆಗಿರ್ಬೋದು ಬಂದಿತ್ತು ನನ್ಗೆ. ಡಿಗ್ರಿ ಅವಾಗ BBM degree last sem ಏನೋ ಅನ್ಕೊಂತೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಅಟೆಂಡ್ ಮಾಡಿ ಅವ್ರ ಕೆಲ್ಸನೂ ಸಿಕ್ಕಿತ್ತು. ನಾನ್ ಹೋಗ್ಲಿಲ್ಲ. ನನಗ್ ಯಾಕಂದ್ರೆ ಜಾಬ್ ಮೇಲೆ ನನ್ಗಷ್ಟು ಜಾಬಿಗೆ ಹೋಗ್ಬೇಕು ನಾನು ಅನ್ನೋದೆಲ್ಲ ನನ್ಗೆ ಅದು ತಲೆಯಲ್ಲೂ ಇರ್ಲಿಲ್ಲ, ಮನೇಲೂ ನನ್ಗೆ ಯಾವ್ದೇ ರೀತಿ ಇವತ್ತಿನವರೆಗೂ ಅಷ್ಟೇನೆ ನನ್ಗೆ ಜಾಬ್ ಹೋಗು ಅಂತ ಒಬ್ರು ಕೂಡ ನನಗೆ ಫೋರ್ಸು ಸಹ ಮಾಡಿಲ್ಲ. ನನ್ಗೆ ಪರ್ಸನಲ್ ಆಗಿ ನನ್ ಜಾಬಿಗೆ ಹೋಗ್ಬೇಕು ಅಂತಾನು ಅನ್ನಿಸಿರ್ಲಿಲ್ಲ ನನ್ಗೆ. ಸೊ ಹಂಗಾಗಿ ನನ್ಗೆ ಕಾಲೇಜಲ್ಲಿ ಜಾಬ್ ಪ್ಲೇಸ್ಮೆಂಟ್ ಅದ್ರೆಲ್ಲ ನನ್ಗೆ ಅನುಭವ ಇಲ್ಲ. ಇನ್ನೊಂದೇನಪ್ಪಾ ಅಂದ್ರೆ ನೀವು ಹೋಗ್ತೀರಾ ಅಂತಂದ್ರೆ ಹೋಗೋರಿಗೆ ಕೆಲವೊಂದು ಟಿಪ್ಸ್ ಹೇಳ್ಬೋದು ನಾನು. ಏನಪ್ಪಾ ಅಂದ್ರೆ ಸೆಲ್ಫ್ ಕಾನ್ಫಿಡೆಂಟ್, ನಿಮಗೆ ನಿಮ್ಮ ಮೇಲೆ ಆತ್ಮವಿಶ್ವಾಸ ಇರ್ಬೇಕು, ಧೈರ್ಯವಾಗಿರ್ಬೇಕು. ಅವಾಗ್ಲೇ ಮಾತ್ರ ಜಾಬ್ಗೆ ಅಂತೆಲ್ಲ ಯಾವ್ದೇ ಒಂದು ಕ್ಷೇತ್ರದಲ್ಲೇ ಆಗಿರ್ಬೋದು, ಸೆಲ್ಫ್ ಕಾನ್ಫಿಡೆನ್ಸ್ ಒಂದು ಸ್ಟ್ರಾಂಗ್ ಆಗಿರೋ ಒಂದು ಫರ್ಮ್ ಡಿಸಿಷನ್ ಮೇಕಿಂಗ್ ನಿಮ್ಮಲ್ಲಿ ಇರ್ಬೇಕು. ಆಗ್ಲೇನೆ ನೀವು ಏನೇ ಮಾಡ್ರೂ ಸಕ್ಸಸ್ ಆಗತ್ತೆ ಅಂತ ಹೇಳ್ತೀನಿ. ನನಗೆ ಗೊತ್ತಿರೋಷ್ಟು ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಓಕೆನಾ? ನೆಕ್ಸ್ಟ್ ಬಂದು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಪೇಮೆಂಟ್ ಬರ್ತಾ ಇದ್ಯಾ ಅಂತ ಕೇಳ್ತಾ ಇದ್ದೀರಾ. ಮಂತ್ಲಿ ಬಂದ್ರೆ ಎಷ್ಟು ಬರುತ್ತೆ ಅಂತಾನೂ ಸಹ ಕೇಳ್ತಾ ಇದ್ದೀರಾ. ಮಾನಿಟೈಸೇಷನ್ ಆನ್ ಆಗಿ 2 ತಿಂಗ್ಳಾಯ್ತು, ಇನ್ನೂ ಬಂದಿಲ್ವಾ ನಿಮ್ಗೆ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ಇದಕ್ ನಾನು ಸ್ಟ್ರೈಟ್ ಆಗಿ ಆನ್ಸರ್ ಮಾಡ್ತೀನಿ, ಖಂಡಿತ ನನಗ್ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ತುಂಬಾ ಜನಕ್ಕೆ ಅನ್ನಿಸ್ತಾ ಇರ್ಬೋದು. ಅದನ್ನು ನಾನು ನೆಕ್ಸ್ಟ್ ಬಂದಾಗ ವಿಡಿಯೋ ಮಾಡ್ತೀನಿ, ಯಾಕೆ ಲೇಟ್ ಆಯ್ತು ನಂದು ಪೇಮೆಂಟ್ ಬರೋದಿಕ್ಕೆ ಅಂತ ಅಂದ್ಬಿಟ್ಟು. ಖಂಡಿತ ನನಗೆ ಇದುವರೆಗೂ ಒಂದು ಪೇಮೆಂಟ್ ಸಹ ಬಂದಿಲ್ಲ ಯೂಟ್ಯೂಬ್ ಕಡೆಯಿಂದ. ಬಂದ್ರೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಸೊ ಹಂಗಾಗಿ ನನಗೆ ಇದಕ್ಕೆ ಏನ್ ಆನ್ಸರ್ ಕೊಡ್ಬೇಕೋ ಅಷ್ಟು ಮಾತ್ರ ನಾನು ಕೊಡೋದಕ್ಕೆ ಸಾಧ್ಯ, ಓಕೆನಾ? ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಪ್ಲಾನ್ ಇತ್ತ ನಿಮ್ಗೆ ಮೊದ್ಲೇನೆ, ನಿಮ್ಮ ಹಸ್ಬೆಂಡ್ ಹತ್ರ ಡಿಸ್ಕಸ್ ಮಾಡಿದ್ರಾ ಅಂತ ಕೇಳಿದ್ರಿ ನನ್ಗೆ. ಖಂಡಿತ ನನ್ನ ಹಸ್ಬೆಂಡ್ ಇದ್ದಿದ್ರೆ ನಾನು ಯೂಟ್ಯೂಬ್ ಕಡೆ ಅಂತೂ ನಾನು ಬರ್ತಾ ಇರ್ಲಿಲ್ಲ. ಅವ್ರು ಬಿಡ್ತಿದ್ರು ಅಲ್ವಾ ಬೇರೆ ಪ್ರಶ್ನೆ. ಅವಾಗ ನನಗೆ ಐಡಿಯಾಸು ಇರ್ಲಿಲ್ಲ, ನಾನು ಯೂಟ್ಯೂಬ್ ಸಹ ನಾನು ಫಾಲೋ ಮಾಡ್ತಾ ಇರ್ಲಿಲ್ಲ, ಏನೂ ಇಲ್ಲ. ನಾನು ಜಸ್ಟ್ ನಾನು ರ್ಯಾಂಡಮ್ ಆಗಿ ನನ್ನ ಮೈಂಡ್ ಡೈವರ್ಟ್ ಮಾಡ್ಕೊಳ್ಳೋಣ ಅಂತ ಯೂಟ್ಯೂಬ್ಗೆ ಬಂದಿದ್ದು. ನಾನು ಯೂಟ್ಯೂಬ್ ಫಾಲೋಯರು ಅಲ್ಲ, ಏನೂ ಅಲ್ಲ ಅವಾಗ. ಸೊ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ ನಾನು. ಯೂಟ್ಯೂಬ್ ಅವಾಗ ನನ್ಗೇನೋ ಇದ್ರ ಬಗ್ಗೆ ಏನೋ ಗಂಧ ಗಾಳಿ ಆ ಥರ ಏನೋ ಗೊತ್ತಿರ್ಲಿಲ್ಲ ನನ್ಗೆ. ಸೊ ಆನ್ಸರ್ ಸಿಕ್ತು.
ನೆಕ್ಸ್ಟ್ ಬಂದು ನೀವು ಯೂಟ್ಯೂಬ್ ಬಂದಾದ್ಮೇಲೆ ಬೇರೆ ಚಾನೆಲ್ ಅವ್ರದ್ದು ನೋಡ್ತೀರಾ, ಫಾಲೋ ಮಾಡ್ತೀರಾ, ನಿಮ್ಗೆ ಫ್ರೆಂಡ್ಸ್ ಇದ್ದಾರಾ ಯೂಟ್ಯೂಬಲ್ಲಿ ಅಂತ ಕೇಳಿದ್ದೀರಾ. ಖಂಡಿತ ನಾನು ಫಾಲೋ ಮಾಡ್ತೀನಿ. ಬೇರೆ ಅವ್ರದ್ದು ನನ್ನ ಚಾನೆಲ್ಗಳಿಗೂ ಸಹ ಹೋಗಿ ನಾನು ನೋಡ್ತೀನಿ, ಕಮೆಂಟ್ಗಳು ಸಹ ಮಾಡ್ತೀನಿ ನಾನು. ಇನ್ನೊಂದೇನಪ್ಪಾ ಅಂದ್ರೆ ನಂಗೆ ತುಂಬಾ ಜನ ಯೂಟ್ಯೂಬಲ್ಲಿ ಫ್ರೆಂಡ್ಸು ಸಹ ಸಿಕ್ಕಿದ್ದಾರೆ. ಒಂದ್ 3-4 ಜನ ಜಿನಿಯನ್ ಆಗಿರೋ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನನಗೆ. ಅವ್ರದ್ದು ಸಹ ನಾನು ಹೋಗಿ ನೋಡ್ತೀನಿ. ಮತ್ತೆ ಕೆಲವ್ರದ್ದು ನಾನು ಕಮೆಂಟ್ಸ್ ಮಾಡಿ ನನ್ಗೇನಾದ್ರೂ ಒಂದು ಅಭಿಪ್ರಾಯ, ಒಪಿನಿಯನ್ಸ್ ಏನಾದ್ರು ಹೇಳ್ಬೇಕು ಅನ್ಸಿದ್ರೆ ಖಂಡಿತ ನಾನು ಹೇಳೇ ಬಿಡ್ತೀನಿ. ನಾನು ಈ ರೀತಿ ಮಾಡಿ, ಈ ರೀತಿ ಮಾಡಿ, ಚೇಂಜ್ ಮಾಡಿ ಅಂತ ಹೇಳೇ ಹೇಳ್ತೀನಿ ನಾನು. ನನ್ಗೆ ಏನ್ ಇನ್ಫಾರ್ಮೇಶನ್ ಗೊತ್ತಿತ್ತೋ ಅದನ್ನ ನಾನು ಸಹ ಶೇರ್ ಮಾಡ್ಕೊಂತೀನಿ, ಓಕೆನಾ? ಆಮೇಲೆ ನಿಮ್ಮ ಅತ್ತೆ ಮನೆಗೆ ಹೋಗಲ್ವಾ, ಯಾವಾಗ ಹೋಗ್ತೀರಾ ಅನ್ನೋದು ತುಂಬಾ ಜನದ ಕುತೂಹಲ. ಆ ಕುತೂಹಲಕ್ಕೆ ನಾನು ಇವತ್ತು ಆನ್ಸರ್ ಹೇಳೇ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಅತ್ತೆ ಮನೆ ಅನ್ನೋದಕ್ಕಿಂತ ಅದು ನನ್ ಮನೆ, ನನ್ ಮಕ್ಳು ಮನೆ. ನಾನ್ ಖಂಡಿತ ಹೋಗ್ತೀನಿ. ನನ್ ಮನೆಗ್ ನಾನು ಹೋಗ್ದೇ ಇರ್ತೀನಾ ಹೇಳಿ? ಹೋಗೇ ಹೋಗ್ತೀನಿ ನಾನು. ಕೆಲವೊಂದಷ್ಟು ಜನ ನಮ್ಮ ಮನೆಯವ್ರಿಗಾಗಿರ್ಬೋದು, ನನ್ನ ಕಸಿನ್ಸ್ಗಾಗಿರ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಕ್ಯೂರಿಯಾಸಿಟಿನೋ ಏನೋ ಗೊತ್ತಿಲ್ಲ ಅವ್ರಿಗೆ ಈ ಪ್ರಶ್ನೆನ ಕೇಳ್ಬೇಕೋ ಬೇಡವೋ ಅನ್ನೋದು ಒಂದು ಕಾಮನ್ ಸೆನ್ಸ್ ಕೂಡ ಇರಲ್ಲ. ಹೋಗ್ತಾಳಾ ಅತ್ತೆ ಮನೆಗೆ, ಗಂಡನ ಮನೆಗೆ ಹೋಗ್ತಾಳಾ, ಇಲ್ಲ ಅಪ್ಪನ ಮನೇಲೇ ಇದ್ಬಿಡ್ತಾಳಾ ಅಂತ ಕೇಳ್ತಾರೆ. ಕಾಮನ್ ಸೆನ್ಸ್ ಯೂಸ್ ಮಾಡ್ಕೊಂಡು ಪ್ರಶ್ನೆ ಕೇಳಿದ್ರೆ ತುಂಬಾ ಒಳ್ಳೇದು. ಯಾಕೆ ಅಂತಂದ್ರೆ ನಾನ್ ಬಂದಿರೋದು ಬಾಣಂತನಕ್ಕೆ. ನನ್ ಮಗಂಗ್ ಈಗಷ್ಟೇ 6 ತಿಂಗಳು ತುಂಬಿ 7 ತಿಂಗ್ಳಿಗೆ ಬಿದ್ದಿದೆ. ಇಂಥ ಪರಿಸ್ಥಿತಿಲಿ ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ಈ ತರ ಬಿಟ್ಬಿಡ್ತೀರಾ? ಬಿಡಲ್ಲ ಅಲ್ಲ. ಕೆಲವೊಬ್ರು ಬಿಡ್ತಾರೋ ಏನೋ. ಪ್ರಶ್ನೆ ಕೇಳಕ್ಕೂ ಮುಂಚೆ ಯೋಚನೆ ಮಾಡಿ ಕೇಳಿ. ನಿಮ್ಮ ಕ್ಯೂರಿಯಾಸಿಟಿಗೆ ನಾನು ಆನ್ಸರ್ ಮಾಡಿದೀನಿ ಅಂತ ಅನ್ಕೊಂತೀನಿ. ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಈ ರೀತಿ ಪರಿಸ್ಥಿತಿ ಆದ್ರೆ ಬಿಟ್ಬಿಡ್ತಾರ, ಬಿಟ್ಟು ಕಳಿಸ್ಬಿಡ್ತಾರ ಸುಮ್ನೆ? ನಾನು ಬಾಣಂತನದಲ್ಲಿದ್ದೀನಿ, ಬಾಣಂತನ ಮುಗಿಸ್ಕೊಂತೀನಿ. ಖಂಡಿತ ನಾನು ನನ್ನ ಮನೆಗೆ ಹೋಗೇ ಹೋಗ್ತೀನಿ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಸೊ ನಿಮ್ಮೆಲ್ಲ ಕುತೂಹಲಕ್ಕೆ, ನಿಮ್ಮೆಲ್ಲ ಕ್ಯೂರಿಯಾಸಿಟಿಗೆ ಅಂತೆ ಕಂತೆ ಎಲ್ಲ ಮಾತಾಡ್ಕೊಂಡು ಇರಕ್ ಹೋಗ್ಬೇಡಿ. ಆಮೇಲೆ ನನ್ನ ಬೇಕಾಗಿರೋರ ಹತ್ರ ನೀವು ಹೋಗ್ತಾಳ ಅವಳು, ಅಲ್ಲೇ ಇದ್ಬಿಡ್ತಾಳ, ಏನಕ್ಕೆ ಅವೆಲ್ಲ? ನನ್ನ ವಿಡಿಯೋನ ಸುಮಾರು ಜನ ಬೇಕಾಗಿರೋರು ನೋಡ್ತಾ ಇದ್ದೀರಾ ಅಂತ ನನ್ಗೆ ತುಂಬಾ ಚೆನ್ನಾಗ್ ಗೊತ್ತು. ಅದಕ್ಕೋಸ್ಕರನೇ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೀವ್ ಏನ್ ಅನ್ಕೊಂಡ್ರು ಪರವಾಗಿಲ್ಲ, ನಾನ್ ಸ್ಟ್ರೈಟಾಗೆ ಆನ್ಸರ್ ಮಾಡಿದೀನಿ.
ಅಂತ ಅನ್ಕೊಂತೀನಿ. ಸೊ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ. ಸೊ ಮುಂದಿನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಭಗವದ್ಗೀತಾ ಬಗ್ಗೆ ಕೇಳಿದ್ದಾರೆ. ಅಕ್ಕ, ನೀವು ಇಷ್ಟು ಪಾಸಿಟಿವ್ ಆಗಿರ್ತೀರಾ, ಇನ್ಸ್ಪಿರೇಷನ್ ಕೂಡ, ನೀವು ಭಗವದ್ಗೀತೆ ಓದಿರೋದ್ರಿಂದ ಇಷ್ಟು ಸ್ಟ್ರಾಂಗ್ ಆಗಿ ಆದ್ರಾ ಏನು ಅಂತ ಕೇಳಿದ್ದಾರೆ ಪ್ರತೀಕ್ಷಾ ಅನ್ನೋರು. ಪ್ರತೀಕ್ಷಾ ಅವರೇ, ನಾನು ಇದಕ್ಕೆ ಆನ್ಸರ್ ಮಾಡ್ಬೇಕು ಅಂತಂದ್ರೆ ಹೌದು, 50% ಹೌದು. ನಾನು ಭಗವದ್ಗೀತೆ ಸ್ಟಾರ್ಟ್ ಮಾಡ್ದಾಗಿಂದ ಸ್ವಲ್ಪ ನನಗೂನು ಪಾಸಿಟಿವ್ನೆಸ್ ಮತ್ತೆ ಯಾವ್ದು ಶಾಶ್ವತ ಅಲ್ಲ ಲೈಫಲ್ಲಿ ಅನ್ನೋದಕ್ಕೆ ಸ್ಟಾರ್ಟ್ ಆಯ್ತು. ಹುಟ್ಟು ಸೆಂಟ್ರಲ್ಲಿ ನಾವ್ ಏನ್ ಮಾಡ್ತೀವಿ, ನಮ್ಮ ಕರ್ಮಗಳು, ಆಮೇಲೆ ಸಾವು, ಇಷ್ಟೇನೆ. ಶ್ರೀಕೃಷ್ಣ ಪರಮಾತ್ಮ ತುಂಬಾ ಚೆನ್ನಾಗಿ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ನಾನು ಅದನ್ನ ನನ್ ಮಗನ್ ಪ್ರೆಗ್ನೆಂಟ್ ಇದ್ದವಾಗಿಂದನೂ ನಾನು ಓದ್ತಾ ಇದ್ದೀನಿ. ನನ್ಗೆ ಅದನ್ನ ಓದಿ ಓದಿ ಒಂಥರ ಹೆಂಗ ಅನಿಸ್ತು ಅಂದ್ರೆ, ಇರ್ತೀವಿ ಹೋಗ್ತೀವಿ, ಸೆಂಟ್ರಲ್ಲಿ ಒಂದು 4 ದಿನ ಜೀವನ ಮಾಡ್ತೀವಿ, ಆ 4 ದಿನ ಸಾರ್ಥಕವಾಗಿರೋ ಬದುಕನ್ನ ಇರ್ಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿರೋ ಅಂಥದ್ದು. ಸೊ ಆದಷ್ಟು ಪ್ರಯತ್ನ ಮಾಡ್ತಾ ಇದೀನಿ ನಾನು ಸ್ಟ್ರಾಂಗ್ ಆಗಿರ್ಬೇಕು. ಯಾಕೆ ಅಂತಂದ್ರೆ ಇನ್ನೊಂದೇನಪ್ಪಾ ಅಂತಂದ್ರೆ, ನಾನು ಇನ್ನೊಂದು 50% ಏನು ಸ್ಟ್ರಾಂಗ್ ಆಗಿದ್ದೀನಿ ಅಂತಂದ್ರೆ ನನ್ನ ಮಕ್ಳಿಗೋಸ್ಕರ. ಯಾಕಂದ್ರೆ ನನ್ನ ಗಂಡ ನನಗೆ ವಹಿಸಿರೋ ಅಂತಹ ಒಂದು ಜವಾಬ್ದಾರಿನ ನಾನು ನಿಭಾಯಿಸ್ಲೇಬೇಕು. ಇನ್ನೊಂದೇನಪ್ಪಾ ಅಂದ್ರೆ, ನಮ್ಮ ಅಪ್ಪ ಅಮ್ಮನ್ಗೋಸ್ಕರ, ನನ್ನ ಮಕ್ಳಿಗೋಸ್ಕರ, ನನ್ನ ನಂಬಿಕೊಂಡಿರೋರ್ಗೋಸ್ಕರ ನಾನು ಖಂಡಿತ ಸ್ಟ್ರಾಂಗ್ ಆಗಿ ಇರ್ಬೇಕು. ಸೊ ಸ್ಟ್ರಾಂಗ್ ಆಗಿ ಇದ್ದೀನಿ, ಪ್ರಯತ್ನ ಪಡ್ತಾ ಇದ್ದೀನಿ. ಇಷ್ಟು ಮಾತ್ರ ಹೇಳೋದಕ್ ಸಾಧ್ಯ. ಸುಮಾರು ಜನ ನನ್ಗೆ, ಅಕ್ಕ ನಿಮ್ಮನ್ನ ನೋಡಿ ತುಂಬಾ ಇನ್ಸ್ಪೈರ್ ಆಗುತ್ತೆ ನಮ್ಗೆ, ನಮ್ಮನೆ ಹೆಣ್ಮಕ್ಳಿಗೂ ಹೇಳ್ತೀನಿ ನೋಡು ಲಕ್ಷ್ಮಿ ಅನ್ನೋರು ಎಷ್ಟು ಚೆನ್ನಾಗಿ ಸ್ಟ್ರಾಂಗ್ ಆಗಿದ್ದಾರೆ ಇಂಥ ಪರಿಸ್ಥಿತಿಲೂ. ನಮ್ಮನೆ ಹೆಣ್ಮಕ್ಳಿಗೆ ಹೇಳ್ತೀವಿ ನಾವು, ನೀವು ಇಷ್ಟು ಮಟ್ಟಕ್ಕೆ ಸ್ಟ್ರಾಂಗ್ ಆಗಿದ್ದೀರಾ, ತುಂಬಾ ಚೆನ್ನಾಗಿ ವಿಡಿಯೋಸ್ ಹಾಕ್ತೀರಾ, ಮೋಟಿವೇಶನ್ ಆಗುತ್ತೆ ನಮ್ಗೆ ಅಂತ. ಯೂಟ್ಯೂಬ್ಗೆ ಬಂದ ಮೇಲೆ ನಾನು ಇದಕ್ಕಿಂತ ಸಾರ್ಥಕವಾಗಿರೋ ಅಂಥದ್ದು ಒಂದು ನನ್ಗೂ ಸಹ ಒಂದು ಮೋಟಿವೇಶನ್ ಆಗೋವಂತ ಮಾತುಗಳು ಕೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ನಾನು ಯೂಟ್ಯೂಬ್ ಮಾಡಿರೋದಕ್ಕೂ ಒಂದು ಸಾರ್ಥಕ ಆಯ್ತು ಅಂತಾನೆ ಹೇಳ್ಬೋದು. ಯಾರು ಹೇಳ್ತಾರೆ ಇಂಥ ಮಾತುಗಳು? ನಿಮ್ಮಿಂದ ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಿಮ್ಮಿಂದ ನಾವ್ ಇನ್ಸ್ಪಿರೇಷನ್, ನಿಮ್ಮಿಂದ ಚಾನಲ್ ಓಪನ್ ಮಾಡಿದೀವಿ ನಾವು. ನನಗೆ ಸುಮಾರು ಜನ ಹೇಳ್ತಾರೆ, ಲಕ್ಷ್ಮಿ ನಿನ್ನಿಂದ ನಾನು ಚಾನಲ್ ಓಪನ್ ಮಾಡಿದೆ, ನೀನ್ ಇಷ್ಟು ಸ್ಟ್ರಾಂಗ್ ಆಗಿದ್ಯಾ, ನಾವ್ ಯಾಕೆ ಚಾನಲ್ ಓಪನ್ ಮಾಡ್ಬಾರ್ದು, ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಾರ್ದು ಯಾಕೆ, ನಮಗ್ ನಿನ್ ನೋಡಿ ನಾವು ಓಪನ್ ಮಾಡಿದೀವಿ ಚಾನಲ್, ನಿನ್ ನೋಡಿ ನಾವು ಬದುಕ್ತಾ ಇದೀವಿ. ನಾವ್ ಯಾವತ್ತೂನು ನಮ್ಗಿಂತ ಮೇಲಿರೋರ್ನ ನೋಡಿ ಇದ್ ಮಾಡ್ಬಾರ್ದು, ಕೆಳಗಿರೋರ್ನ ನೋಡಿ ನಾವು ಸಮಾಧಾನ ಪಟ್ಕೋಬೇಕಂತೆ.
ಹಂಗಾಗಿ ಏನೋ ಒಂದು ಇಷ್ಟು ಮಟ್ಟಿಗೆ ಅನ್ನೋದು ಒಂದು ಸಮಾಧಾನ ಆದ್ರೆ ಇಲ್ಲ, ಹೌದು, ಅದು ನನ್ಗೂ ತುಂಬಾ ನೋವಿದೆ. ನಾನು ಅದನ್ನೇ ಪದೇ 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 ನನ್ಗೂ ಅದನ್ನ ಮಾತಾಡಕ್ಕೆ ಆಗ್ಲಿ, ನಿಮ್ ಮುಂದೆ ನನ್ಗೂನು ಒಂಥರ ನೋವಾಗುತ್ತೆ, ನನ್ಗೂ ಒಂಥರ ನೋವು. ಆದಷ್ಟು ನಾನು ಇನ್ಮೇಲೆ ಸ್ಟ್ರಾಂಗ್ ಆಗಿರ್ತೀನಿ, ನಗ್ನಗ್ತಾ ವಿಡಿಯೋಸ್ ಮಾಡ್ತೀನಿ. ನಿಮ್ಗೂ ನೋಡೋದಕ್ಕೆ ಖುಷಿ, ನನ್ಗೂ ಶೇರ್ ಮಾಡ್ಕೊಳ್ಳೋದಕ್ಕೆ ಖುಷಿ. ಓಕೆನಾ? ಇದಕ್ಕೆ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ ತುಂಬಾ ಜನಕ್ಕೆ. ಆಮೇಲೆ ನಾನು ಇನ್ನ ಯಾವ ಕ್ವಶನ್ಸ್ ಮಿಸ್ ಮಾಡಿದೀನಿ ಅಂತ ಅನ್ನಿಸ್ತು ನಿಮ್ಗೆ, ಅದನ್ನ ಕಮೆಂಟ್ ಕೂಡ ಮಾಡಿ ನನಗೆ. ನೆಕ್ಸ್ಟು ಇನ್ ಯಾವ ಥರ ವಿಡಿಯೋಸ್ ಹಾಕಬೇಕು ಅಂತ ನನಗೆ ಹೇಳಿ, ಅದೇ ಥರ ವಿಡಿಯೋಸ್ ಶೇರ್ ಮಾಡ್ತೀನಿ. ಡೈಲಿ ವ್ಲಾಗ್ಸ್ ಹಾಕ್ಲಾ ಇಲ್ಲ ಕುಕ್ಕಿಂಗ್ ವಿಡಿಯೋಸ್ ಹಾಕ್ಲಾ? ನೀವು ತುಂಬ ಜನ ಕುಕ್ಕಿಂಗ್ ವಿಡಿಯೋಸ್ ಹಾಕಿ ಅಂತ ಹೇಳ್ತಾ ಇದ್ರೆ ಖಂಡಿತ ನಾನು ಅದು ಕೂಡ ಶೇರ್ ಮಾಡ್ಕೊತೀನಿ. ನಾನು 3 ಇಂಪಾರ್ಟೆಂಟ್ ಆಗಿರೋ ಕ್ವಶನ್ಸು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಂಗೆ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ನಿಮ್ಗಳ ಮಧ್ಯ ನಾನಿರೋದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ. ನಾನು ಅದಕ್ಕೆ ಕೆಲವೊಂದ್ಸಲಿ ಲೈವಿಗೆ ಬರ್ತೀನಿ ನಿಮ್ಮ ಜೊತೆ ಮಾತಾಡಬೇಕು ಅಂತಾನೇನೆ. ಸೊ ನನಗೆ ವಿಡಿಯೋ ಸಪೋರ್ಟ್ ಮಾಡ್ದಂಗೆ ಲೈವ್ಗೂ ಸಹ ತುಂಬಾನೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನನಗೆ ಒಳ್ಳೊಳ್ಳೆ ಐಡಿಯಾಸ್ ಕೊಡ್ತೀರಾ, ಈ ರೀತಿ ವಿಡಿಯೋಸ್ ಹಾಕಿ, ಇನ್ಫಾರ್ಮೇಶನ್ ವಿಡಿಯೋಸ್ ಹಾಕಿ ಅಕ್ಕ ಅಂತೆಲ್ಲ ತುಂಬ ಸಜೆಷನ್ಸ್ ಮಾಡ್ತೀರಾ. ನಾನು ಖಂಡಿತ ಪ್ರಯತ್ನ ಮಾಡ್ತಾ ಇದ್ದೀನಿ ಆ ರೀತಿ ವಿಡಿಯೋಸ್ಗಳು ಸಹ ಮಾಡೋದಕ್ಕೆ. ಆಮೇಲೆ ಇನ್ನೊಂದು ಕ್ವಶನ್ ಕೇಳಿದ್ದೀರಾ, ನೀವು ಯೂಟ್ಯೂಬ್ ಬಂದ್ಮೇಲೆ ತುಂಬಾ ಖುಷಿಯಾಗಿದ್ದೀರಾ ಅನ್ಸುತ್ತೆ ಅಲ್ವಾ ಅಂತ. ಅಫ್ಕೋರ್ಸ್ ಖುಷಿಯಾಗಿದ್ದೀನಿ ಖಂಡಿತ, ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ನಾನು ತುಂಬಾ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದೀರಾ ಅಲ್ವಾ ನನ್ಗೆ. ಸೊ ಹಂಗಾಗಿ ನಾನು ತುಂಬಾನೇ ಖುಷಿಯಾಗಿ ಅನ್ಸುತ್ತೆ ನನ್ಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much.